ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಗೌರಿ ಗಣೇಶ ಹಬ್ಬಕ್ಕೆ ಒಂದು ಬಂಪರ್ ಉಡುಗೊರೆ ಇದೆ. ಏನು ಅಂತ ನೋಡೋಣ ಬನ್ನಿ. ಹೌದು, ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದಾರೆ. ಮತ್ತು ಇದು ಮೊಬೈಲ್ನಲ್ಲಿ ಹೇಗೆ ಚೆಕ್ ಮಾಡ್ಬೋದು ಅಂತ ನೋಡೋಣ. ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದಾರೆ. ಗಣೇಶ ಹಬ್ಬಕ್ಕೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಒಂದು ಬಂಪರ್ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, 12 ಮತ್ತು 13ನೇ ಕಂತಿನ ಅಮೌಂಟನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು, ಈ ರೀತಿಯಾದ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರಕ್ಕೆ ಬಂದ ಕೂಡಲೇ ಮಹಿಳೆಯರ ಸಬಲೀಕರಣಕ್ಕೋ ಅಥವಾ ಆರ್ಥಿಕತೆಯ ಸಹಾಯಕ್ಕಾಗಿ Gruha Lakshmi Yojane ಜಾರಿಗೆ ತಂದಿದ್ರು. ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಮಹಿಳೆಯರು ಅಥವಾ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು 2000 ಅಮೌಂಟನ್ನು ಕೊಡಲಾಗುತ್ತಿತ್ತು. ಮತ್ತು ಹೀಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಇಲ್ಲಿಯವರೆಗೂ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿತ್ತು. ಆದರೆ 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಮಾಡೋಷ್ಟರಲ್ಲಿ ಕೆಲವೊಂದು ತಾಂತ್ರಿಕ ದೋಷ ಆಗಿತ್ತು. ಹಾಗಾಗಿ ಯಾರದೇ ರೀತಿಯಾದ ಅಮೌಂಟು ಜಮಾ ಆಗಿಲ್ಲ. ಮತ್ತು ಸಾಕಷ್ಟು ಮಹಿಳೆಯರು ಇದರಿಂದ ಆತಂಕಕ್ಕೆ ಉಂಟಾಗಿದ್ದಾರೆ, ಎಲ್ಲಿ ನಮ್ಮ ಅಕೌಂಟ್ ಡಿಲೀಟ್ ಆಗೋಗಿದೆ ಅಂತ. ಹಾಗೆ ಯಾವುದೇ ರೀತಿಯಾಗಿ ಯಾರದೇ ಒಂದು ಅಕೌಂಟು ಕೂಡ ಡಿಲೀಟ್ ಆಗಿಲ್ಲ. ಹಾಗಾಗಿ ಡಿಲೀಟ್ ಮಾಡಬೇಕಾಗಿರೋ ಅಕೌಂಟನ್ನು ಅವರು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಪ್ಲಿಕೇಶನ್ ರಿಸೀವ್ ಮಾಡ್ಕೊಳ್ಳೋ ಟೈಮಲ್ಲಿ ಟ್ಯಾಕ್ಸ್ ಪೇಯರ್ಸಿಗೆ ಅವ್ರಿಗೆಲ್ಲ ಅಕೌಂಟ್ಗೆ ಅವರು ಜಮಾ ಮಾಡೇ ಇಲ್ಲ. ಇಲ್ಲಿವರೆಗೂ ಯಾರ್ಯಾರಿಗೆಲ್ಲ 2000 ರೂಪಾಯಿ ಅಮೌಂಟು ಜಮಾ ಆಗ್ತೈತೆ ಅವ್ರ ಅಕೌಂಟಿಗೆ, ಯಾರೂ ಭಯ ಪಡಬೇಕಾಗಿಲ್ಲ. 12 ಮತ್ತು 13ನೇ ಕಂತಿನ ಹಣವನ್ನು 4-5 ದಿನಗಳಲ್ಲಿ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರವಸೆಯನ್ನು ನೀಡಿದ್ದಾರೆ. ಹಾಗೆ Gruha Lakshmi Yojane ಹಣವನ್ನು ನಾವು ಹೇಗೆ ಚೆಕ್ ಮಾಡ್ಕೋಬಹುದು ಅಂದರೆ ಎರಡು ರೀತಿಯಾಗಿ ಚೆಕ್ ಮಾಡ್ಕೋಬಹುದು. ಒಂದು, ಬ್ಯಾಂಕಿಗೆ ಭೇಟಿ ನೀಡಿ ನಿಮ್ಮ ಹಣವನ್ನು ಪರಿಶೀಲನೆ ಮಾಡಬಹುದು, ಅಥವಾ ನಿಮ್ಮ ಮೊಬೈಲ್ನಲ್ಲಿ DBT Karnataka application ಮುಖಾಂತರ ಕೂಡ ನೀವು ಎಷ್ಟು ಹಣ ಬಂದಿದೆ ಮತ್ತು ನಿಮಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ನೀವು ಅದರಲ್ಲಿ ತಿಳ್ಕೋಬಹುದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.